Hi YouTube fam, welcome to Home Made Kitchens. ನಾನು ಮಾಡುವ ಅಡುಗೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ನಾನಿವತ್ತು ಏನು ಸ್ಪೆಷಲ್ ಮಾಡ್ತಾಯಿದ್ದೀನಿ ಅಂದರೆ ಫಿಶ್ ತವಾ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನಿಮಗೆ ಹೇಳ್ತೀನಿ ನಾನು ಏನೇನಂತ. ಕೊತ್ತಂಬರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ರುಬ್ಬಿಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹುಣಸೆಹಣ್ಣು, ಜೀರಿಗೆ, ಚಕ್ಕೆ ಲವಂಗ, ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಟೇಬಲ್ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕು. ನಾನು ಹಾಕ್ಕೊಂಡಿರೋ ಐಟಮ್ಸ್ ಯಾಕೋ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಬೇಕು. ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡಾದ್ಮೇಲೆ ನಾವೇನು ತೊಳೆದಿರ್ತೀರಲ್ಲ ಫಿಶ್ಶು, ಆ ಫಿಶ್ಶಿಗೆ ಹಾಕಿ ಒಂದು ಹಾಫ್ ಆನ್ ಅವರ್ ನಾವು ಇಲ್ಲ ಹಾಫ್ ಆನ್ ಅವರ್ ಇಲ್ಲ 45 ಮಿನಿಟ್ಸ್ ಮ್ಯಾರಿನೇಟ್ ಮಾಡಬೇಕು. ಆಗ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಫಿಶ್ ಫ್ರೈ ಪೇಸ್ಟ್ ನಾನು ಇವಾಗ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನ ನಾನು ಫಿಶ್ ಫ್ರೈ ಫಿಶ್ಶಿಗೆ ಹಾಕಿ ಮ್ಯಾರಿನೇಟ್ ಮಾಡ್ತೀನಿ. ರುಬ್ಕೊಂಡಿರೋ ಫಿಶ್ ಇದು ಕ್ಲೀನಾಗಿ ಹಿಂಗೆ ಹಾಕಬೇಕು. ಫಿಶ್ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡು ಒಂದು ಹಾಫ್ ಆನ್ ಅವರ್ ಹಂಗೆ ಬಿಟ್ಬಿಡೋಣ. ಯಾಕಂದರೆ ಫಿಶ್ಶಿಗೆ ಮಸಾಲೆ ಚೆನ್ನಾಗಿದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. 4 ಟೇಬಲ್ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು ಆವಾಗಲೇ. ಫಿಶನ್ನ ನಾನು ಇವಾಗ ತವ ಮೇಲೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ 2 ಟೇಬಲ್ ಟೀ ಸ್ಪೂನಷ್ಟು ಎಣ್ಣೆ ಹಾಕೋಣ. ನೋಡಿ ಯಾವ ಥರ ಬಂದಿದೆ ಮಾಡಿರೋ ಫಿಶ್ ಫ್ರೈ. ಏನಿಲ್ಲ, ನಾನು ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಆದರೂ ನಾವು ಎರಡು ಕಡೆನೂ ಫ್ರೈ ಮಾಡ್ಕೊಳ್ಬೇಕು. ಆಗ ಹಸಿ ಹಸಿ ಇರಲ್ಲ ಮೀನು. ನೋಡಿ, ಹೋಮ್ ಮೇಡ್ ಮಸಾಲೆಯಿಂದ ಇದು ಮಾಡಿರೋದು ನಾವು. ಯಾವುದೇ ರೀತಿಯಾದಂಥ ಅಂಗಡಿ ಮಸಾಲ ನಾವು ಯೂಸ್ ಮಾಡೋಕ್ಕೆ ಹೋಗಲ್ಲ, ಮನೇಲೇ ಮಾಡ್ಕೊತೀವಿ ಮಸಾಲೆ ನಾವು. ಸ್ವಲ್ಪ ಜನ ಏನು ಮಾಡ್ತಾರೆ, ಅಂಗಡಿಯಿಂದ ತಗೊಂಡ್ಬಂದು ಕಬಾಬ್ ಪೌಡ್ರ್ ಅಂತ ಕಬಾಬಲ್ಲಿ ಹಾಕಿ ಎಣ್ಣೆದಲ್ಲಿ ಹಾಕ್ತಾರೆ. ನೋಡಿ, ಫೈನಲಿ ಈ ಥರ ಬಂದಿದೆ ಫಿಶ್ ಫ್ರೈ. ನೋಡಿ, fish tawa fry ready to eat ಇವಾಗ.